ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹದಿನಾರು ತಾರೀಕು ನಾಟಕ ಇದ್ದರಿಂದ ಬಸವ ಜಯಂತಿ ಕಾರ್ಯಕ್ರಮ ಆಚರಣೆ ಮಾಡೋದು ತಡವಾಯಿತು. ಆದ್ದರಿಂದ ನಿನ್ನೆ ಹದಿಮೂರನೇ ತಾರೀಕು ಬಸವ ಜಯಂತಿ ಮಾಡಬೇಕು ಅಂತೇಳಿ ಫಿಕ್ಸ್ ಮಾಡಿದ್ದು. ಮೈಸೂರು ಬಸವ ಜಯಂತಿ ಇರೋದ್ರಿಂದ ನಾವು ಇವತ್ತು ಸೋಮವಾರ ತಡ ಸಡನ್ನಾಗಿ ಬಸವ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತೇಳಿ ಮಾಡಿದ್ವಿ. ಅದರಿಂದ ವಕೀಲ ಸಂಘದ ಪರವಾಗಿ ಎಲ್ಲ ಸಂಘದ ಸದಸ್ಯರಿಗೆ ಸಂಘದ ಪರವಾಗಿ ಅವರ ಕ್ಷಮೆಯನ್ನು ಕೇಳ್ತಾ ಇದ್ವಿ. ಯಾಕೆಂದ್ರೆ ತಡವಾಗಿ ಮಾಡೋದ್ರಿಂದ ನಾವು ಕೆಲವರು ಮಾಹಿತಿ ಗೊತ್ತಿದೆಯೋ ಕೆಲವರಿಗೆ ಗೊತ್ತಿಲ್ಲ, ಎಲ್ಲ ವಾಟ್ಸಪ್ ಮುಖಾಂತರ ಮಾಹಿತಿ ಹಾಕಿದ್ದು. ಅದರಿಂದ ಈ ಒಂದು ಕಾರ್ಯಕ್ರಮ ಇಷ್ಟೊಂದು ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಎಲ್ಲ ವಕೀಲರುಗಳಿಗೆ ಸಂಘದ ಪರವಾಗಿ.
ಹಾಗೆಯೇ ಒಂದನೇ ಕೋರ್ತೇನೆ. ಹಾಗೆಯೇ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಂತಹ ಕುಮಾರಿ ಕೃತಿಕಾ ಪಿ ಪವಾರ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತೇನೆ. ಹಾಗೂ ಈ ಕಾರ್ಯಕ್ರಮ ತಾಳಿಕೋಟೆ, ವಿಜಯಪುರ ಜಿಲ್ಲೆ ಇವರು ಈ ಕಾರ್ಯಕ್ರಮಕ್ಕೆ ಪ್ರವಚನಕಾರರಾಗಿ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೂ ನಮ್ಮ ಸಂಘದ ಅಧ್ಯಕ್ಷರಾದಂತಹ ಮಹಾದೇವಸ್ವಾಮಿ ಅವರು, ಹಾಗೆಯೇ ನಮ್ಮ ಸಂಘದ.
ಸತ್ತಂತೆ ತಮ್ಮೊಳಗಿಟ್ಟ ಮಹಾಗಣವನ್ನರಿಯರು ಚನ್ನಮಲ್ಲಿಕಾರ್ಜುನ. ರಕ್ಷಕವರಲೋಲಂ ಬಸವಂ ಜನ್ಮ ಕುಟಾರಂ ಬಸವಂ ನಮಾಮಿ ಶ್ರೀ ಗುರು ಬಸವೇಶಂ. ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವನು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಹಗಮ್ಯ ಹಗೋಚರ ಹಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ.
ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ ಬಲ್ಲ ನಿಮ್ಮ.
ಒಂದು ಮಹಾನ್ ವ್ಯಕ್ತಿಗಳ ಒಂದು ವಿಚಾರಗಳು, ಜನ್ಮ ದಿನಾಂಕಗಳು ಒಂದೇ ದಿನಕ್ಕೆ ಸೀಮಿತ ಆಗೋದು ಬೇಡ. ಆ ಕಾರಣ ತಡವಾದರೂ ಕೂಡ ಏನಿಲ್ಲ, ಚೆನ್ನಾಗಿ ಚೆನ್ನಾಗಿ ಫಂಕ್ಷನ್ ಆದರೆ ಸಾಕಷ್ಟೇ. ನಾವು ಬಸವಣ್ಣವ್ರ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದರೆ ಬಸವಣ್ಣನವರ ವಚನಗಳು ಪ್ರತಿದಿನ ಕೂಡ ನಮ್ಮ ಜೀವನಕ್ಕೆ ಬೇಕಾದಂಥ ಅಂಶಗಳು. ಯಾರಾದರೂ ಬಸವಣ್ಣನ ವಚನಗಳು ಕೇಳಿದಾಗ ಆ ವಚನದಲ್ಲಿ ಅರ್ಥಗಳುಂಟು. ಅಂದರೆ ನಾವು ಈಗ ನಮ್ಮ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಹೇಗೆ ಅಂದರೆ ಕಾಯಕವೇ ಕೈಲಾಸ. ನಾವೊಂದು ಏನು ನಮ್ಮ ನಮಗೆ ನಮ್ಮಲ್ಲಿ ಏನು ಕೆಲಸ ಉಂಟು ಅದನ್ನು ನಿಷ್ಠೆಯಿಂದ ಮಾಡಿದರೆ ಅದೇ ಕೈಲಾಸ. ನಾವು ಕೈಲಾಸಕ್ಕೆ ಎಲ್ಲೋ ಒಂದು ಹೋಗಿ ಪೂಜೆ ಮಾಡಿ, ಪುರಸ್ಕಾರ ಮಾಡಿ, ಭಜನೆ ಮಾಡಿ, ಏನು ಮತ್ತೆ ಏಕಾಂತದಲ್ಲಿ ಕೂತಂಥದ್ದೇನು ಮಾಡೋದು ಬೇಡ. ನಮ್ಮದೇ ಕಾಯಕ ಅಂದರೆ ನಾವು ಏನು ಕೆಲಸ ಮಾಡ್ತೇವೆ ಅದೇ ಒಂದು ಸ್ವರ್ಗ, ಅದೇ ಒಂದು ಕೈಲಾಸ ಅಂತೇಳಿ. ನಿತ್ಯ ನಮಗೆ ಉದಾಹರಣೆಗೆ ನಾವು ಜಡ್ಜಸ್ಗಳು, ನಾವು ಏನು ಕೆಲಸ ನಮಗೆ ಹೈಕೋರ್ಟ್ ಹೇಳಿದ ಅದನ್ನು ನಿತ್ಯ ಸರಿಯಾಗಿ ಮಾಡಿಕೊಂಡು ಹೋದರೆ ಅದರಲ್ಲೇ ನಾವು ತೃಪ್ತಿ ಹೊಂದ್ತೇವೆ. ಅದನ್ನು ನಾವು ನಾವು ಹೇಳಿದಲ್ಲ, ಬಸವಣ್ಣ ಅವತ್ತೇ ಹನ್ನೆರಡನೇ ಇಸುವೆಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಬಸವಣ್ಣ ಅವರ ಇನ್ನೊಂದು ತತ್ವ ಏನಂದರೆ, ಮಹಿಳೆಯರೇ ಕೂಡ ನಮ್ಮ ಜೊತೆನೇ ಬರಬೇಕಂದ್ರೆ ಅವರಿಗೆ ಶಿಕ್ಷಣ ಬೇಕು ಅಂತೇಳಿ. ನಾವು ಗೊತ್ತು, ಅವರು ಹನ್ನೆರಡನೇ ಇಸವಿ ಶತಮಾನದಲ್ಲಿ ಹೇಳಿ ಹೋದರೂ ಕೂಡ ನಾವು ಅದನ್ನೇ ಅಂಧಾಭಿಮಾನದಲ್ಲಿ ಇನ್ನೂ ಕೂಡ ಇದ್ದೇವೆ. ಯಾವುದೊಂದು ಮಹಿಳೆಯರಿಗೆ ನೈಸರ್ಗಿಕ ಆಗದ ಯಾವುದೋ ಒಂದು ದೇಹದಲ್ಲಿ ಆದ ಬದಲಾವಣೆಯನ್ನು ನಾವು ಅದನ್ನು ಅಂಧಾಭಿಮಾನದಲ್ಲಿ ನಾವು ಇನ್ನೂ ಕೂಡ ಆಚರಣೆ ಮಾಡಿಕೊಳ್ತಾ ಹೋಗ್ತೇವೆ. ಯಾಕಂದರೆ ನನ್ನ ಮಗಳು ಹೇಳೋದುಂಟು ಸ್ಕೂಲಲ್ಲಿ, ಮಕ್ಕಳು ಫಸ್ಟ್ ಟೈಮ್ ಏನಾದರೂ ಅವ್ರ ಪೀರಿಯಡ್ಸ್ ಆದರೆ ಒಂದು ತಿಂಗಳ ರಜೆ ಅಂತೆ. ಅದನ್ನು ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ನೈಸರ್ಗಿಕ ಕ್ರಿಯೆ, ಅದಕ್ಕೆಲ್ಲ ನಾವು ಏನಕ್ಕೆ ಇದು ಮಾಡಬೇಕು? ಈಗ ನನ್ನ ಹತ್ರ ಯಾವುದೋ ನಮ್ಮ ಒಂದು ಮಿತ್ರ ಹೇಳ್ತಿದ್ರು, ಅಂದರೆ ಡಿ ಜೆ ಆಗಿದ್ದಾರೆ ಈಗ ಅವರು, ಯಾವುದೋ ಒಬ್ಬ ಈಗ ವಾಟ್ಸಪ್ಪಲ್ಲಿ ಉಂಟಲ್ಲ ನಿಮಗೆ ಗೊತ್ತು, ಅದರಲ್ಲೊಬ್ಬ ಹೇಳಿದಂತೆ ಮಹಿಳೆಯರು ಋತುಮತಿಯಾದಾಗ ಆ ಮನೆಯಲ್ಲಿ ಅವಳು ಅಡುಗೆ ಮಾಡಬಾರ್ದು, ಊಟ ತಿಂಡಿ ಮನೆಯಲ್ಲಿ ಮಾಡಿಕೊಡ್ಬಾರ್ದು ಅಂತೇಳಿ. ನಾವು ನಾವು ತಮಾಷೆಗೆ ಮಾತಾಡಿದ್ದು. ಮತ್ತೆ ನಾವು ನಮ್ಮ ಈಗ ಒಬ್ಬಳೇ ಹೆಂಡತಿ ಇರೋದು, ಅವಳು ಇದಾದ್ರೆ ಮತ್ತೆ ಯಾರು ಮಾಡಿಕೊಡೋದು ನಮಗೆ, ತಿನ್ನಲೇಬೇಕಲ್ಲ. ಅದೆಲ್ಲ ಅಂಧಾಭಿಮಾನಗಳಂದ್ರೆ ನಾವು ಏನು ಮಾಡ್ತೇವೆ ಅಂದರೆ, ನಮಗೆ ಸೌಕರ್ಯ ಇದ್ದಾಗ ನಾವು ಅಂಧಾಭಿಮಾನ ಆಚರಣೆ ಮಾಡಿಕೊಂಡು ಹೋಗ್ತೇವೆ. ಅದನ್ನೆಲ್ಲ ತುಂಬ ಸರಳತೆಯಿಂದ ಬಸವಣ್ಣನವರು ಹೇಳಿದ್ದಾರೆ. ಅದೇ ಕಾರಣಕ್ಕಾಗಿ ನಮ್ಮ ಸರ್ಕಾರ ಏನು ಮಾಡಿತಂದ್ರೆ ಬಸವಣ್ಣನವರನ್ನು ಸಾಮಾಜಿಕ ವ್ಯಕ್ತಿ ಅಂತೇಳಿ ಒಂದು ಗುರುತಿಸಿ ಅವರಿಗೆ ಪ್ರತಿನಿತ್ಯ ಒಂದು ಕೊಡುವಂಥ ಗೌರವ ಕೊಡ್ತಾ ಇದ್ದಾರೆ.
ಉಪನಿಷತ್ತಲ್ಲಿ ಒಂದು ಸಣ್ಣ ಉಪನಿಷತ್ತು ಬರ್ತದೆ, ಈಶಾವಾಸ್ಯ ಉಪನಿಷತ್ತು ಅಂತ. ಸಾಕ್ರಟೀಸ್ ನಮಗೆಲ್ಲ ಗೊತ್ತಿದೆ. ಈಶಾವಾಸ್ಯ ಉಪನಿಷತ್ತಿನ ಮೇಲೆ ಸಾಕ್ರಟೀಸ್ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನೆ. When death comes to me, I will accept it happily, Because at the final stage of my life I have read Ishavasya Upanishad ಅಂತ ಸಾಕ್ರಟೀಸ್ ಒಂದು ಕಿಮ್ಮತ್ತಿನ ಮಾತು ಹೇಳ್ತಾನೆ. ಸಾವು ನನಗೇನಾದ್ರೂ ಬಂತು ಅಂದ್ರೆ ಅದನ್ನ ಖುಷಿಯಿಂದ ನಾನು ಅಪ್ಕೊಳ್ತೀನಿ. I will hug my death because I have read Ishavasya Upanishad. ಬಹಳ ಸಣ್ಣ ಉಪನಿಷತ್ತು, ಹದಿನೆಂಟೇ ಶ್ಲೋಕ ಇರೋ ಉಪನಿಷತ್ತು. ಅದರಲ್ಲಿ ಒಂದು ಮಾತು ಬರ್ತೈತಿ, ಸಪರ್ಯಗಾತ್ ಶುಕ್ರಮ ಕಾಯಮ ವೃಣುಂ ಅಸ್ನಾವಿರಂ ಶುದ್ಧಮ ಪಾಪವಿದ್ಧಂ ಅಂತ ಒಂದು ಮಾತು ಬರ್ತದ ಹದಿಮೂರನೇ ಶ್ಲೋಕದ್ದು. ಏನಿದ್ರ ಅರ್ಥ ಅಂದ್ರೆ, ಈ ಜಗತ್ತು ನಿರ್ಮಾಣ ಆಗಿರೋದು ದೇವನಿಂದ, ಯಾರೂ ಈ ಜಗತ್ತನ್ನ ನಿರ್ಮಾಣ ಮಾಡಿಲ್ಲ. ಮತ್ತೆ ದೇವರು ಯಾರು ಅಂದ್ರೆ ಕಣ್ಣಿಗೆ ಕಾಣಿಸೋದಿಲ್ಲ, ಕಿವಿಗೆ ಕೇಳಿಸೋದಿಲ್ಲ, ಬಾಯಿಗೆ ಸಿಲುಕೋದಿಲ್ಲ. ಸುಮ್ಮನೆ ಆತ ನಿರಾಕಾರ ನಿಷ್ಕಲ್ಮಶದ ದೂರ ನಿಂತ ನೋಡುವ ಒಂದು ಉಣು ಅಂತ ಆ, ಆ ಶ್ಲೋಕ ನಮಗೆಲ್ಲ ಅರ್ಥ ಮಾಡಿಸ್ತೈತಿ. ಹಾಗಿದ್ರೆ ಬಸವಣ್ಣನವರು ನಮ್ಗೇನ್ ಹೇಳ್ಕೊಟ್ರು? ಬಸವಣ್ಣನವರು ಹೇಳ್ತಾರೆ, ಎತ್ತೆತ್ತ ನೋಡಿದಡತ್ತತ್ತ ನೀನ ದೇವ, ವಿಶ್ವತೋಶ್ಚಕ್ಷು ವಿಶ್ವತೋ ಬಾಹು ವಿಶ್ವತೋ ಮುಖ ವಿಶ್ವತೋ ರೂಪ ಎಲ್ಲವೂ ನೀನೇ ದೇವ ಅಂತ ಬಸವಣ್ಣನವರು ಒಂದು ಮಾತನ್ನ ಹೇಳ್ತಾರೆ. ಮತ್ತೆ ಈ ಜಗತ್ತಿನೊಳಗೆ ನಾವು ಬಂದೀವಿ, ಹುಟ್ಟೀವಿ, ಒಂದು ದಿನ ಹೋಗಿ ಸಾಯ್ತೀವಿ. ಮತ್ತೆ ಈ ಲೈಫ್ ಒಳಗೆ, ಈ ಬದುಕಿನೊಳಗೆ ಏನು ನಿಜವಾದದ್ದು ಕಾರಣ ಎಲ್ಲದಕ್ಕೂ ಅಂದ್ರೆ ಮನಸ್ಸು. ಭಗವದ್ಗೀತಾ ಹೇಳೋದೇ ಮನ ಏವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ, ಎಲ್ಲದಕ್ಕೂ ಕಾರಣ ಮನಸ್ಸೇ. ಎಷ್ಟು ಅದ್ಭುತವಾಗಿ ಒಂದು ಮಾತಿದೆ. ಒಂದಿನ ಏನಾಯ್ತು, ಈ ಗಲ್ಲ ಇದೆಯಲ್ಲ, ಈ ಗಲ್ಲ I am most beautiful ಅಂತ ಹೇಳ್ತದು ಗಲ್ಲ. ಆಮೇಲೆ ಈ ತುಟಿ ಏನಿದೆ, ಈ ತುಟಿ ಅಂತೂ ನೀನ್ ಚೆನ್ನಾಗಿಲ್ಲ, ನಾನ್ ಚೆನ್ನಾಗಿದ್ದೀನಿ, ನಾನ್ ಚೆನ್ನಾಗಿದ್ರೇನೆ the person or a thing will look beautiful, ನಾನ್ ಚೆನ್ನಾಗಿದ್ದೀನಿ ಅಂತ ತುಟಿ. ಈ ತುಟಿ ಒಳಗಡೆ ಏನ್ ಹಲ್ಲಿದೆ, ಟೀತ್, ಅದು ಅಂತೂ ನೀವಿಬ್ರು ಚೆನ್ನಾಗಿಲ್ಲ, ನೀವು ನಿಜವಾಗ್ಲಿ ಕಾಣಕ್ ಚೆನ್ನಾಗಿರೋದ್ ನಾನು, ಯಾಕಂದ್ರೆ ನಾನ್ ನಕ್ಕಾಗ ಹಲ್ಲುಗಳು ಚೆನ್ನಾಗಿತ್ತು ಅಂದ್ರೆ ಮನ್-, ಮುಂದ್ಗಡೆ ಇರೋನು ಚೆನ್ನಾಗಿದ್ಯಾ ಅಂತ ಹೇಳ್ತಾನೆ. ಒಂದ್ ವೇಳೆ ಹಲ್ಲೇ ಚೆನ್ನಾಗಿರ್ಲಿಲ್ಲ ಅಂದ್ರೆ ಚೆನ್ನಾಗಿದ್ಯಾ ಅಂತ ಹೇಳೋದಿಲ್ಲ. ನಾನ್ ಶ್ರೇಷ್ಠ, ಗಲ್ಲ ಅಂತೂ ನಾನ್ ಶ್ರೇಷ್ಠ, ತುಟಿ ಅಂತೂ ನಾನ್ ಶ್ರೇಷ್ಠ, ಹಲ್ಲಂತೂ ನಾನ್ ಶ್ರೇಷ್ಠ. ಅದೇನು ಒಳಗಡೆ ನಾಲಿಗೆ ಇತ್ತಲ್ಲ, ಅದು ನಗಾಡ್ತಿತ್ತದು, ಜೋರಾಗಿ ನಗಾಡ್ಕೊಂಡು ಅದ್ರ ಒಳಗಡೆನೆ ಇತ್ತು. ಅವು ಮೂರು ಹೋಗಿ ಕೇಳಿದ್ವು, ಅಲ್ಲೋ ನಾನ್ ಶ್ರೇಷ್ಠ, ನಾನ್ ಶ್ರೇಷ್ಠ, ನಾನ್ ಶ್ರೇಷ್ಠ ಅಂತ ನಾವು ಜಗಳಾಡ್ತಿದೀವಿ, ನಿನಗೇನು ಶ್ರೇಷ್ಠತೆ ಇಲ್ಲೇನು ಅಂತ ಕೇಳಿದಾಗ ನಾಲ್ಗೆ ಅಂತೂ ನೀ ಗಲ್ಲ ಭಾರಿ ಅಂತ ನೀನ್ ಹೇಳ್ತಿದೀಯ, ತುಟಿ ಭಾರಿ ಅಂತ ನೀನ್ ಹೇಳ್ತಿದೀಯ, ಹಲ್ಲು ಭಾರಿ ಅಂತ ನೀನ್ ಹೇಳ್ತಿದೀಯ, ಏನಾದ್ರೂ ಮುಂದ್ಗಡೆ ಬಂದ ವ್ಯಕ್ತಿಗೆ ರೀ ಅನ್ನೋದು ಬಿಟ್ಟು ಲೇ ಅಂದೆ ಅಂದ್ರೆ ಗಲ್ಲನು ಮುರಿಯುತ್ತೆ, ತುಟಿನೂ ಮುರಿಯುತ್ತೆ, ಹಲ್ಲು ಮುರಿಯುತ್ತೆ ಅಂತ. ಈ ನಾಲಿಗೆ ಏನಿದೆಯಲ್ಲ, ಇದು ನಿಜವಾದ ಸಂಪತ್ತು. ಈ ನಾಲಿಗೆ ನಮ್ಮನ್ನ ದೊಡ್ಡವರನ್ನಾಗಿ ಮಾಡ್ತದ, ಈ ನಾಲಿಗೆ ನಮ್ಮನ್ನ ಚಿಕ್ಕವರನ್ನಾಗಿ ಮಾಡ್ತದ.
ಈ ನಾಲಿಗೆಯನ್ನ ಬಳಸ್ಕೊಳ್ಳೋರು ನಾವು ಡೇ ಟು ಡೇ ಲೈಫ್ ಒಳಗೆ ನೋಡ್ತೀವಿ. ಪಾಲಿಟಿಷಿಯನ್ಸ್ ತಗೊಳ್ಳಿ, ಸೆಲೆಬ್ರಿಟಿಗಳು ತಗೊಳ್ಳಿ, ಈ ನಾಲಿಗೆ ಅವರು ಯಾವ ರೀತಿ ಬಳಸಿದ್ದಾರೆ ಅದ್ರ ಮೇಲೆ ಅವ್ರು ದೊಡ್ಡವರಾಗಿದ್ದಾರೆ. ಈ ನಾಲಿಗೆಯನ್ನು ಅವ್ರು ಯಾವ ರೀತಿ ಬಳಸಿದ್ದಾರೆ ಅವ್ರು ಅದ್ರ ಮೇಲೆ ಸಣ್ಣವರಾಗಿದ್ದಾರೆ. ಈ ನಾಲಿಗೆ ಯಾವಾಗ ಬಳಕೆ ಆಗ್ತದೆ ಅಂದ್ರೆ ಮನಸ್ಸೊಳಗೆ ಏನ್ ಯೋಚನೆಗಳು ಬರ್ತಾವು ಅವು ಮಾತ್ರ ಈ ನಾಲಿಗೆಯಿಂದ ಬರ್ಲಿಕ್ಕೆ ಸಾಧ್ಯ. ಅದಕ್ಕೆ ಬಸವಣ್ಣ ಹೇಳ್ತಾನೆ, ಅಂದಣವ ನೇರಿದ ಸೊಣಗದಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವ, ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಡ ನಿಮ್ಮ ನೆನೆಯಲುವುದು ಒಂದು ದಿನ. ಎನ್ನೊಡೆಯ ಕೂಡಲ ಸಂಗಮ ದೇವ, ಕೈ ಮುಗಿದು ಬೇಡಿವೆ ನಿಮ್ಮನ್ನ ಅನುದಿನ.
ಪೂಜ್ಯ ಸ್ವಾಮೀಜಿಗಳು ಹಲವಾರು ಹಿತರಚನೆಗಳನ್ನ ಹೇಳಿದ್ದಾರೆ ಮತ್ತು ಅವರ ಒಂದು ಇಪ್ಪತ್ತು ನಿಮಿಷ ಭಾಷಣದಲ್ಲಿ ಹಲವಾರು ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೀವಿ. ನೋಡಿ, ಹನ್ನೆರಡನೇ ಶತಮಾನವು ಭರತಖಂಡದ ಧಾರ್ಮಿಕ ಪರಂಪರೆಯಲ್ಲಿ ಒಂದು ಚಿರಸ್ಮರಣೀಯ ಘಟ್ಟ. ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮಹತ್ವದ ಬದಲಾವಣೆ ಉಂಟು ಮಾಡಿದ ಒಂದು ಕಾಲ ಅದು. ಒಂದು ರೀತಿಯಲ್ಲಿ ಸಂಕ್ರಮಣ ಮಾಡಿದ ಕಾಲ ಅಂತ ಹೇಳಬಹುದು ಹನ್ನೆರಡನೇ ಶತಮಾನ. ಇಡೀ ಭಾರತವೇ ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತಹ ಕಾಲ ಅದಾಗಿತ್ತು. ಆ ಕಾಲದಲ್ಲಿ ಪ್ರತಿ ಸಂವೇದನಾಶೀಲ ವ್ಯಕ್ತಿಯ ಹೃದಯವನ್ನು ತಟ್ಟಿದ ವ್ಯಕ್ತಿ ಅಂದ್ರೆ ವಿಶ್ವಗುರು ಬಸವಣ್ಣ. ಈ ನಾಡು ಕಂಡ ಅಪೂರ್ವ ತತ್ವಜ್ಞಾನಿ, ಸಮಾಜ ವಿಜ್ಞಾನಿ ಹಾಗೂ ಅರ್ಥಶಾಸ್ತ್ರಜ್ಞ. ಇವರ ತತ್ವಾದರ್ಶಗಳು ಹೊಸ ಮನ್ವಂತರವನ್ನು ಸೃಷ್ಟಿಸ ಸೃಷ್ಟಿಸಿದವು ಆ ಕಾಲದಲ್ಲಿ. ಅಂದಿನಿಂದ ಇವತ್ತಿನವರೆಗೂ ಜನರ ಮನಸ್ಸನ್ನು ಸೆಳೆದಿರುವವರು. ಬಾಲ್ಯದಿಂದಲೇ ಇವರು ವಯಸ್ಸಿಗೆ ಮೀರಿದ ಕುತೂಹಲ, ಜಾಣ್ಮೆ.
ಸಹ ಇವರು ಮೂಡಿಸಿದರು. ಮತ್ತು ಇಂತಹ ಮಹಾನ್ ಪುರುಷರ ಪುರುಷರ ಥಾಟ್ಸ್ ಏನಿದೆ ಇಂದಿಗೂ ಆ, ಹಾಗೂ ಮುಂದಿಗೂ ಪ್ರಸ್ತುತವಾಗಿರುತ್ತದೆ. ಮತ್ತು ಸ್ವಾಮೀಜಿಯವರ ಡಿಸ್ಕೋರ್ಸ್ ತುಂಬಾನೇ ಚೆನ್ನಾಗಿತ್ತು. But I found one part to be very interesting, that is about the death. It is said that uh, the death is very certain. So let us all uh, uh, cherish uh, good moments in our life, and I think we should harbor uh, positive thoughts uh, and make. Uh,
ಸಂತೋಷವಾದ ದಿನ ಅಂತಂದ್ರೆ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮ ದಿನಾಚರಣೆಯನ್ನ ನಮ್ಮ ನ್ಯಾಯಾಲಯದಲ್ಲಿ ಆಚರಣೆ ಮಾಡಬೇಕು ಅಂತೆಲ್ಲ ತೀರ್ಮಾನ ಮಾಡಿ ಈ ಒಂದು ಸಮಾರಂಭನ ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ವಕೀಲರ ಸಂಘದ ಮನವಿ ಬಂದ ನಂತರ ನಾವೆಲ್ಲ ಒಂದು ತೀರ್ಮಾನ ಮಾಡಿ ಇವತ್ತಿನ ದಿನ ಈ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸೋಣ, ಅವ್ರಿಗೆ ಒಂದು ಗೌರವಾರ್ಥ ಅವ್ರಿಗೆ ಒಂದು ಸನ್ಮಾನ ಆಗ್ಲಿ ಅಥವಾ ಅವ್ರಿಗೆ ಒಂದು ಅವರ ಜನ್ಮ ದಿನ ದಿನಾಚರಣೆಯನ್ನು ಆಚರಣೆ ಮಾಡೋಣ ಅಂತ ತೀರ್ಮಾನ ಮಾಡಿ ಇಲ್ಲಿ ಸೇರಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಏನು ತಿಳ್ಕೊಬೇಕಾಗತ್ತೆ ಮಾಡ ಅಂತಂತಂದ್ರೆ, ಒಬ್ಬ ವ್ಯಕ್ತಿ ಇಡೀ ಸಮಾಜದ ತೊಡಕುಗಳೇನಿದೆ, ಸಮಾಜದಲ್ಲಿ ವ್ಯತ್ಯಾಸಗಳೇನಿದೆ, ಅಸಮಾನತೆ ಏನಿದೆ ಅನ್ನೋದನ್ನೆಲ್ಲ ಯಾಕೆ ಒಗ್ಗೂಡಿಸಿ ಒಂದೇ ಅಂತ ನಾವು ಅದರ ಅದ್ರ ಬಗ್ಗೆ ಯಾಕೆ ವಿರೋಧವಾಗಿ ಅದ್ರ ಬಗ್ಗೆ ಯಾಕೆ ನಾವು ಸರಿಪಡಿಸಬಾರ್ದು ಅಂತ ಯೋಚನೆ ಮಾಡಿದಂಥ ವ್ಯಕ್ತಿ ಮೊಟ್ಟ ಮೊದಲಿಗೆ ಹನ್ನೆರಡನೇ ಶತಮಾನದಲ್ಲಿ ಅಂದ್ರೆ ಬಸವಣ್ಣವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ಕ್ರಿಸ್ತ ಪೂರ್ವದಲ್ಲಿ ಬುದ್ಧ ಯಾವ ರೀತಿ ತನ್ನ ಜಗತ್ತನ್ನೇ ಬಿಟ್ಟು ಹೊರಗೆ ಬಂದು ಒಂದು ಮರದ ಕೆಳಗಡೆ ಕೂತು ಯೋಚನೆ ಮಾಡ್ತಾ ಅದನ್ನ ತಪಸ್ ಮಾಡ್ತಾ ಯಾತಕ್ಕೋಸ್ಕರ ಬಂದ ಅನ್ನೋದನ್ನ ನಾವು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಚಿಂತನೆ ಮಾಡಿ ಏನು ಯೋಚನೆಗಳನ್ನ ಮಾಡಿ ಯಾವ ರೂಪಕ್ಕೆ ಎಲ್ಲ ರೀತಿಯ ಒಂದು ಸಮಾಜನ ತಗೊಂಡೋಗ್ಬೇಕು ಅಂತ ಥಿಂಕ್ ಮಾಡಿದ್ರು, ಅದೇ ಬಹಳ ಮುಖ್ಯ. ಆವತ್ತಿನ ದಿನ ಏನು ಒಂದು ಅನುಭವ ಮಂಟಪ ಅಂತ ಅವರು ಸ್ಥಾಪನೆ ಮಾಡಿದ್ರು, ಅದೇ ಈಗ ನನ್ಗನ್ಸುತ್ತೆ ಪಾರ್ಲಿಮೆಂಟ್ ಆಗಿದೆ ಅಂತ ಅನ್ನೋ ಒಂದು ಭಾವನೆ ನನಗೆ. ಕಾರಣ ಇಷ್ಟೇ, ಅವ್ರು ಬಿಟ್ಟಂತ ಕೆಲಸ ಕಾರ್ಯಗಳನ್ನ ಕಾನೂನು ರೂಪದಲ್ಲಿ ಅಂಬೇಡ್ಕರ್ ಸಮಿತಿ ತಂತು. ಆ ಸಮಿತಿಯಲ್ಲಿ ಕೂತ್ಕೊಂಡು ಈಗ ಪಾರ್ಲಿಮೆಂಟ್ ಅಲ್ಲಿ ಏನು ಕಾನೂನನ್ನ ರಚನೆ ಮಾಡಿ ಯಾವ ಎಲ್ಲ ಒಂದು ಸಮಾಜಕ್ಕೆ ಏನ್ ಬೇಕು ಆ ಆ ರೀತಿಯ ಕಾನೂನುಗಳನ್ನ ರಚನೆ ಮಾಡಿ ಕಾನೂನು ನಡಿನಲ್ಲಿ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥದ್ದು ಕ್ರಿಸ್ತ ಪೂರ್ವದಿಂದ ಇವತ್ತಿನವರೆಗೂ ಕೂಡ ಬುದ್ಧ ಆಗಿರ್ಬೋದು, ಬಸವ.